Hi, welcome back to my YouTube channel. ನಾನು ನಿಮ್ಮ ಶೋಭಾ. ಸೊ ಇವತ್ತು ಸ್ಪೆಷಲ್ ಆಗಿರುತ್ತೆ ವ್ಲಾಗ್ ಕೂಡ, ಯಾಕಂದರೆ ಇವತ್ತು ನಾನು ಎಕ್ಸಿಬಿಷನ್ ಹಾಕಿದ್ರು. ಸೊ ಅಲ್ಲಿಗೆ ಹೋಗಿ ವಿಡಿಯೋ ಮಾಡ್ಕೊತಾ ಇದ್ದೀನಿ. ಸೊ ಹಾಗೆ ನಮಗೂ ಬೇಜಾರಾಗಿತ್ತು, ಸೊ ಆಚೆ ಹೋಗೋಣ ಅಂತ ಹೋಗಿದ್ವಿ. ಸೊ ಆಮೇಲೆ ನೋಡಬೇಕು, ತುಂಬ ಇಷ್ಟ ಆಯಿತು. ಸೊ ನಿಮಗೂ ತೋರಿಸೋಣ, ಮತ್ತು ಇಲ್ಲಿರೋರೆಲ್ಲರೂ ಬಂದು ಹೋಗಲಿ ಅಂತ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿಕೊಡಿ. ಇದಿರೋದು ಮತ್ತಿಕೆರೆ ಇದೆಯಲ್ವ, JP park, ಅಲ್ಲಿ ಗ್ರೌಂಡಲ್ಲಿ ಎಕ್ಸಿಬಿಷನ್ ಹಾಕಿದ್ದಾರೆ. ಸೊ ನೋಡ್ತಾ ಇದ್ದೀರಲ್ವ ಎಷ್ಟು ಲೈಟಿಂಗ್ಸ್ ಆಗಿದೆ ಅಂತ, ಫುಲ್ಲು ಚೆನ್ನಾಗಿದೆ, ಗ್ರೌಂಡ್ ಫುಲ್ಲು ಹಾಕ್ಬಿಟ್ಟಿದ್ದಾರೆ. ಸೊ ಹಾಗಾಗಿ ನಾವು ಕೂಡ ಹೋಗಿದ್ವಿ, ನೋಡೋಣ ಏನಾದರೂ ಇದ್ದರೆ ತೊಗೊಳ್ಳೋಣ ಅಂತೇಳ್ಬಿಟ್ಟು. ಪ್ರತಿಯೊಂದು ಹಾಕಿದ್ದಾರೆ. ಅದರಲ್ಲೂ ಹೆಣ್ಮಕ್ಳಿಗೆ ಬೇಕಾಗಿರೋ ಬಳೆ, ಸರ, ಸ್ಟಿಕ್ಕರ್ಸು ಮತ್ತು ಇಯರಿಂಗ್ಸು ಪ್ರತಿಯೊಂದು ಹಾಕಿದ್ದಾರೆ. ತುಂಬ ಚೆನ್ನಾಗಿದೆ. ಯಾರೆಲ್ಲ ಇಲ್ಲಿದ್ದೀರಾ ಬೆಂಗಳೂರಲ್ಲಿ, ಸೊ ಅವರೆಲ್ಲ ಒಂದು ಸತಿ ವಿಸಿಟ್ ಮಾಡಿ. ಜೊತೆಗೆ ಕಮ್ಮಿ ರೇಟಿಗೆ ಹಾಕಿದ್ದಾರೆ, ಬಜೆಟ್ ಫ್ರೆಂಡ್ಲಿ ಆಗಿದೆ. ಎಲ್ಲ ಥರ ಐಟಮ್ಸ್ ಕೂಡ ಹಾಕಿದ್ದಾರೆ. ಜೊತೆಗೆ ವೆರೈಟಿ ವೆರೈಟಿ ಕ್ಲಿಪ್ಸಿಂದ ಹಿಡಿದು ಎಲ್ಲನೂ, ರಿಬ್ಬರ್ನೂ ವೆರೈಟಿ ವೆರೈಟಿ ಇದೆ. ಸೊ ನೋಡ್ತಾ ಇರ್ಬೋದು, ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರಿಗೆ ಯೂಸ್ ಮಾಡುವಂಥ, ಕಾಲೇಜ್ ಗರ್ಲ್ಸ್ಗೆಲ್ಲ ಯೂಸ್ ಆಗುವಂಥ ಹೇರ್ ಬ್ಯಾಂಡು, ಹೇರ್ ಆಕ್ಸೆಸರೀಸ್ ಎಲ್ಲ ಇದೆ. ಎಷ್ಟು ಚೆನ್ನಾಗಿದೆ ಅಂದರೆ ತುಂಬ ಇಷ್ಟ ಆಯಿತು. ನೋಡ್ತಾ ಇರ್ಬೋದು, ಸೇಲ್ಸು ಬರೀ 20 ರುಪೀಸ್ ಅಷ್ಟೇ. ನೀವು ಯಾವುದಾದ್ರೂ ತೊಗೊಳ್ಳಿ, 20 ರುಪೀಸ್ ಅಂತ ಹಾಕಿದ್ದಾರೆ. ಒಂದಕ್ಕೆ 20 ರುಪೀಸ್ ಆ್ಯಕ್ಚುಲಿ. ನಾವು ತೊಗೋತೀವಿ ಅಂದರೆ ಬೇರೆ ಬೇರೆ ಥರನೂ ತೊಗೋಬೋದು. ಎಷ್ಟು ಚೆನ್ನಾಗಿ ಹಾಕಿದ್ದಾರೆ ಅಂದರೆ ತುಂಬ ಚೆನ್ನಾಗಿದೆ. ನೋಡಿ, ಒಂದು ಸತಿ ಸ್ಟೋರ್ಗಳಲ್ಲೆಲ್ಲ ಇದೇ ಐಟಮ್ಸ್ನ ಜಾಸ್ತಿ ರೇಟಿಗೆ ಮಾರ್ತಾರೆ. ಈ ಥರ ಸೇಲ್ಸ್ ಬಂದಾಗ, ಎಕ್ಸಿಬಿಷನ್ಸ್ ಬಂದಾಗ ನಾವು ಹೋಗಿ ಅಲ್ಲಿ ತೊಗೊಳ್ಳೋದ್ರಿಂದ ನಮಗೆ ತುಂಬ ಪ್ರಾಫಿಟ್ ಕೂಡ ಆಗುತ್ತೆ. ಜೊತೆಗೆ ಬೇರೆ ಬೇರೆ ಔಟ್ ಆಫ್ ಸ್ಟೇಟ್ಸಿಂದ ಬಂದಿರ್ತಾರಲ್ವ, ಸೊ ಅವರು ಹೋಲ್ಸೇಲಾಗಿ ತಂದು ಹಾಕಿರ್ತಾರೆ. ನೋಡ್ತಾ ಇದ್ದೀರಲ್ವ ಎಷ್ಟು ಥರ ಥರ ಕ್ಲಿಪ್ಗಳಿದೆ ಅಂತ, ತುಂಬ ಚೆನ್ನಾಗಿದೆ. ಜೊತೆಗೆ ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ. ಸುಮ್ಮನೆ ಮೇಲೆ ಹಂಗಿದೆ ಅಂತ ಇಲ್ಲ. ನೋಡಿ, ಅವ್ರ ಕಲ್ಪನಾ ಅವ್ರ ಕೈಲೇ ಓಪನ್ ಮಾಡಿಸಿ ತೋರಿಸ್ತಾ ಇದ್ದೀನಿ. ಕೆಲವೊಂದು ಕ್ಲಿಪ್ಸ್ ಅಂತೂ ತುಂಬ ಕ್ವಾಲಿಟಿ ಇತ್ತು, ಅಂದರೆ ಓಪನ್ ಮಾಡಲಿಕ್ಕೆ ಆಗ್ತಿರ್ಲಿಲ್ಲ, ಅಷ್ಟು ಗಟ್ಟಿ ಇದ್ವು ಕ್ಲಿಪ್ಸ್ ಎಲ್ಲ. ಜೊತೆಗೆ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ ಮತ್ತು ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನಲ್ಲಿ ಕೂಡ ಇದೆ. ಎಷ್ಟು ಚೆನ್ನಾಗಿದೆ ಗೊತ್ತಾ? ಅವ್ರನ್ನ ನಾನು ಒಬ್ರನ್ನ ಕೇಳಿದೆ, ಇದು ಎಲ್ಲಿಂದ ನೀವು ತಂದು ಇಲ್ಲಿ ಮಾರ್ತಿದ್ದೀರಾ ಅಂತ. ಅವರು ರಾಜಸ್ಥಾನ್ ಕಡೆಯಿಂದ ಅಂತ ಬಂದಿರೋದು. ಸೊ ಚಿಕ್ಕ ಮಕ್ಳಿಗಂತೂ ತುಂಬ ಚೆನ್ನಾಗಿದೆ ಹೇರ್ ಆಕ್ಸೆಸರೀಸು. ನೋಡ್ತಾ ಇದ್ದೀರಲ್ವ, ಇದು ಎಷ್ಟು ಚೆನ್ನಾಗಿದೆ ಅಂದರೆ ತುಂಬ ಕ್ಯೂಟಾಗಿತ್ತು. ನನಗೆ ತುಂಬ ಇಷ್ಟ ಆಯಿತು. ಬಟ್ ನನ್ನ ಮಗಳನ್ನ ನಾನು ಕರ್ಕೊಂಡು ಬಂದಿರಲಿಲ್ಲ, ಹಾಗಾಗಿ ನಾನೇನು ತೊಗೊಳಕ್ಕೆ ಹೋಗಿಲ್ಲ. ಜೊತೆಗೆ ಅವಳಿಗೆ ಇವಾಗ ಹೇರ್ ಕಟ್ ಕೂಡ ಮಾಡಿಸ್ಬಿಟ್ಟಿದ್ದೀನಿ, ಹಾಗಾಗಿ ನಾನು ತೊಗೊಂಡಿಲ್ಲ.
ಇದು ಎಷ್ಟು ಗಟ್ಟಿ ಇತ್ತು ಅಂದರೆ ನಮಗೆ ಓಪನ್ ಕೂಡ ಮಾಡೋಕ್ಕಾಗಲಿಲ್ಲ. ಈ ಥರ ಕ್ಲಿಪ್ ನಾನು ನೋಡೇ ಇರಲಿಲ್ಲ ಆ್ಯಕ್ಚುಲಿ. ನೋಡ್ತಾ ಇದ್ದೀರಲ್ವ ಎಷ್ಟು ಡಿಫ್ರೆನ್ಸ್ ಆಗಿದೆ ಅಂತ. ಡಿಫ್ರೆಂಟಾಗೂ ಇತ್ತು, ತುಂಬ ಕ್ಯೂಟಾಗೂ ಇತ್ತು. ಹಾಗಾಗಿ ನಾನು ತೋರಿಸ್ತಿದ್ದೀನಿ. ಜೊತೆಗೆ ಮರದ ಕ್ಲಿಪ್ಗಳು ಕೂಡ ಹಿಂದೆ ಇದೆ, ವುಡನ್ ಕ್ಲಿಪ್ಸು, ಅದು ಕೂಡ ತುಂಬ ಇಷ್ಟ ಆಯಿತು. ಅದಾದಮೇಲೆ 20 ರುಪೀಸ್ ಸೇಲ್ ಆದಮೇಲೆ 30 ರುಪೀಸ್ ಇದೆಲ್ಲ ಬಫ್ ಹಾಕ್ತಾರಲ್ವ ಅದು, ಜೊತೆಗೆ ಬನ್ ಹಾಕ್ತಾರಲ್ವ ಆ ಥರ ಹೇರ್ಗೆ ಯೂಸ್ ಆಗುವಂಥದ್ದೆಲ್ಲ ಇದೆ ಇಲ್ಲಿ. ಒಂದೊಂದು ಪ್ಯಾಕಿಗೆ 30 ರುಪೀಸ್ ಅಂತೆ. Rose water, lip balm, mehndi, eyeliners ಎಲ್ಲ ಥರನೂ ಮಾರಿದ್ದಾರೆ ಇಲ್ಲಿ. ಯಾರೆಲ್ಲ ಇಲ್ಲಿದ್ದೀರಾ ಒಂದ್ಸತಿ ಹೋಗಿ ವಿಸಿಟ್ ಮಾಡಿ, ನಿಮಗೂ ಇಷ್ಟ ಆದರೆ ಇಲ್ಲಿ ತಗೊಳ್ಳಿ ಅಂತ ನಾನು ಹೇಳ್ತಾ ಇದ್ದೀನಿ. ನಾವು ಹೋಗಿ ನಾವೆಲ್ಲನೂ ನೋಡಿದ್ವಿ. ಸೊ ನಮಗೆ ನೈಲ್ ಪಾಲಿಷ್ ತುಂಬ ಇಷ್ಟ ಆಯಿತು. ಸೊ ನೈಲ್ ಪಾಲಿಷ್ನ ತೊಗೊಂಡ್ವಿ. ನೋಡ್ತಾ ಇರ್ಬೋದು ನೈಲ್ ಪಾಲಿಷ್ಗಳು ಅಷ್ಟೇ ಎಷ್ಟು ಕಲರ್ಫುಲ್ಲಾಗಿದೆ. ಜೊತೆಗೆ ಒಂದೊಂದು ಒಂದೊಂದು ಥರ ಇರೋದೇ ಇದೆ, ಅಂದರೆ ಬೇರೆ ಬೇರೆ ಕಂಪ್ನಿಗಳದ್ದು ಇದೆ. ಸೊ ಅವರು ಸಪ್ರೇಟ್ ಸಪ್ರೇಟಾಗಿ ಇಟ್ಟಿದ್ದಾರೆ. ಡಾರ್ಕ್ ಕಲರ್ಸ್, ಲೈಟ್ ಕಲರ್ಸಿಂದ ಎಲ್ಲ ಇದೆ. ಸೊ ನಾವು ಎರಡು ತೊಗೊಂಡ್ವಿ ನೈಲ್ ಪಾಲಿಶ್ ಕೂಡ. 30 ರುಪೀಸ್ ಒಂದು, ಪರವಾಗಿಲ್ಲ ಅನಿಸ್ತು. ಜೊತೆಗೆ ಕ್ವಾಲಿಟಿ ಕೂಡ ಇಷ್ಟ ಆಯಿತು. ಬಟ್ ಬೇಗ ಹೋಗುತ್ತೋ ಇಲ್ವೋ ಗೊತ್ತಿಲ್ಲ, ತೊಗೊಂಡ್ವಿ. ಸೊ ಅದಾದಮೇಲೆ ಅಲ್ಲಿಂದ ಇನ್ನೊಂದು ಸ್ವಲ್ಪ ಮುಂದೆ ಬಂದ್ವಿ. ನೋಡ್ತಾ ಇದ್ದೀರಲ್ಲ, ಈ ಎರಡರಲ್ಲಿ ಯಾವುದಾದ್ರೂ ಒಂದು ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಇನ್ನೊಂದನ್ನು ಕೂಡ ಆರಿಸ್ಕೊಂಡ್ವಿ. 30 ರುಪೀಸ್ ಅಷ್ಟೇ. ಸೊ ಇಷ್ಟ ಆಯಿತು. ಅಲ್ಲಿಂದ ಇಲ್ಲೆಲ್ಲ ನೋಡ್ತಾ ಇರ್ಬೋದು, ಇದು 50 ರುಪೀಸ್ ಒಂದು ಕಡೆ, 20 ರುಪೀಸ್ದೇ ಒಂದು ಕಡೆ ಇದೆ, 30 ರುಪೀಸ್ದು ಒಂದು ಕಡೆ. ಮತ್ತು ಇಲ್ಲಿಂದ ಸ್ವಲ್ಪ ಮುಂದೆ ಹೋಯಿತು ಅಂದರೆ ಇಲ್ಲೆಲ್ಲ 50 ರುಪೀಸ್. ಅಂದರೆ ಇಲ್ಲೆಲ್ಲ ಸ್ಟೋನ್ ಐಟಮ್ಸ್ ಬರುತ್ತಲ್ವ ಆ ಥರದ್ದು, ಮತ್ತು ರಾಣಿಗಳಿಗೆ ಹಾಕ್ತಾರಲ್ವ ಆ ಥರ ಕ್ವಿನ್ ಹೇರ್ ಬ್ಯಾಂಡ್ಸು ಎಲ್ಲ ಇದೆ. ನೋಡ್ತಾ ಇದ್ದೀರಲ್ವ ಇದೆಷ್ಟು ಕ್ಯೂಟಾಗಿದೆ ಅಂತ. ತುಂಬ ಇಷ್ಟ ಆಯಿತು. ಚಿಕ್ಕ ಮಕ್ಕಳಿಗಿಂದ ಹಿಡಿದು ದೊಡ್ಡೋರಿಗೆಲ್ಲ ಯೂಸ್ ಆಗುವಂಥ ಐಟಮ್ಸ್ ಇದೆ. ಒಂದು ಸತಿ ವಿಸಿಟ್ ಮಾಡಿ, ನಿಮಗೆಲ್ಲ ಯೂಸ್ ಆಗುತ್ತೆ ಅಂತಲೇ ನಾನು ಕೂಡ ಇದನ್ನು ಹಾಕಿದ್ದೀನಿ, ವಿಡಿಯೋ ಮಾಡಿದ್ದೀನಿ. ಇದು ಇರೋದು JP park ಇದೆಯಲ್ವ, ಆಲ್ಮೋಸ್ಟ್ ಎಲ್ರಿಗೂ JP park ಗೊತ್ತೇ ಇರುತ್ತೆ. JP park ಗ್ರೌಂಡಲ್ಲೇ ಈ ಎಕ್ಸಿಬಿಷನ್ ಹಾಕಿದ್ದಾರೆ. ತುಂಬ ಚೆನ್ನಾಗಿದೆ. ಇಲ್ಲೇ ಹತ್ರದಲ್ಲಿರೋರು ದೂರದಲ್ಲಿರೋರೇ ಆಗಲಿ ಒಂದು ಸತಿ ವಿಸಿಟ್ ಮಾಡಿ, ನಿಮಗೆ ಬೇಕಾಗಿರೋ ಐಟಮ್ಸು ಕಮ್ಮಿ ರೇಟಿಗೆ ಸಿಗುತ್ತೆ. ಇಲ್ಲಿ ಬರೀ ಈ ಥರ ಐಟಮ್ಸ್ ಅಷ್ಟೇ ಹಾಕಿಲ್ಲ, ತಿಂಡಿ ಐಟಮ್ಸ್ ಕೂಡ ಹಾಕಿದ್ದಾರೆ. ಜೊತೆಗೆ ಮನೆಗೆ ಯೂಸ್ ಆಗುವಂಥ ಎಸೆನ್ಷಿಯಲ್ ಯೂಸ್ ಆಗುವಂಥ ಎಲ್ಲ ಥರ ಪ್ರಾಡಕ್ಟ್ಸ್ ಕೂಡ ಕಮ್ಮಿ ರೇಟಿಗೆ ಹಾಕಿದ್ದಾರೆ. ಇಲ್ಲಿ ನೋಡ್ತಿದ್ದೀರಲ್ವ ಎಷ್ಟು ಚೆನ್ನಾಗಿದೆ ಇಯರಿಂಗ್ಸ್ಗಳು ಅಂತ. ನಾವಂತೂ ಈ ಥರ ದೊಡ್ಡ ದೊಡ್ಡದೆಲ್ಲ ಹಾಕಲ್ಲ, ಬಟ್ ಕೆಲವರು ಈಗಿನ ಫ್ಯಾಷನಲ್ಲಿ ಎಲ್ಲರೂ ಹಾಕೋತಾರೆ, ಬೇರೆ ಹುಡುಗಿರು ಅಂದರೆ ಕಾಲೇಜ್ಗೆ ಹೋಗೋರೆಲ್ಲರೂ ಯೂಸ್ ಮಾಡ್ತಾರಲ್ವ, ದಿನ ಒಂದೊಂದು ಥರ ಹಾಕ್ಕೊಂಡು ಹೋಗೋವಂಥವ್ರಿಗೆ ಇದು ಯೂಸ್ ಆಗುತ್ತೆ.
ತುಂಬ ಕಮ್ಮಿ ರೇಟಿಗಿದೆ, ಬೇರೆ ಕಡೆ ಜಾಸ್ತಿ ರೇಟು ನಾನು ವಿಚಾರಿಸ್ದಂಗೆ. ಇಲ್ಲಿ ನೋಡ್ತಾ ಇದ್ದೀರಲ್ವ ಎಷ್ಟು ದೊಡ್ಡ ದೊಡ್ಡ ಓಲೆಗಳಿದೆ ಅಂತ. ಇದು ನೋಡಿದ್ರೆ ನನಗೆ ಭಯ ಆಯಿತು. ಬಟ್ ಕೆಲವರು ಇದನ್ನು ಹಾಕೋತಾರೆ, ಸೊ ಅವ್ರಿಗೆಲ್ಲ ಯೂಸ್ ಆಗಲಿ ಅಂತಲೇ ನಾನು ಈ ವಿಡಿಯೋ ಮಾಡ್ಕೊಂಡಿದ್ದೀನಿ. ಯಾರೆಲ್ಲ ತೊಗೋಬೇಕು ಕಮ್ಮಿ ರೇಟಿಗೆ ಅಂತಂದರೆ ಬಂದು ಇಲ್ಲಿ ಪರ್ಚೇಸ್ ಮಾಡ್ಕೊಳ್ಳಿ. ಇಲ್ಲಿ ಈ ಇಯರಿಂಗ್ಸ್ ಎಲ್ಲ 100 ರುಪೀಸ್ ಹೇಳಿದ್ರು. ಇದೇ ಇಯರಿಂಗ್ಸು ಮಲ್ಲೇಶ್ವರಂ ಸೈಡು 150 ರುಪೀಸ್ ಇದೆ ಆ್ಯಕ್ಚುಲಿ, ಇಲ್ಲಿ ಕಮ್ಮಿ ಇದೆ. ಸೊ ಅಲ್ಲಿಂದ ಸ್ವಲ್ಪ ಮುಂದೆ ಬಂದರೆ ಇಲ್ಲಿ ಕಿಡ್ಸ್ ಸೆಕ್ಷನ್ನು, ಅಂದರೆ ಕಿಡ್ಸ್ಗೆ ಏನು ಆಟ ಸಾಮಾನುಗಳು ಎಲ್ಲ ಥರದ್ದು ಇದೆ. ಗೊಂಬೆಗಳು, ಕಾರು, ಮತ್ತು ಮನೆ ಸ್ಕೂಲಿಗೆ ಯೂಸ್ ಆಗುವಂಥ ಜಾಮಿಟ್ರಿ ಬಾಕ್ಸು ಪ್ರತಿಯೊಂದೂ ಇಟ್ಟಿದ್ದಾರೆ. ತುಂಬ ಖುಷಿ ಆಯಿತು ನೋಡಿ. ನನ್ನ ಮಗ ಅಂತೂ ಅದು ಬೇಕು ಇದು ಬೇಕು ಅಂತ ಆಟ ಮಾಡ್ತಾನೆ ಇದ್ದ. ಕೊನೆಗೂ ನನ್ನ ಕೈಲಿ ಟ್ಯಾಕ್ಸ್ ಹಾಕಿಸ್ಕೊಂಡು ಅವನಿಗೆ ಒಂದು ಬಬಲ್ಸ್ ಬರುತ್ತಲ್ವ ಗನ್ನು, ಅದನ್ನು ಪರ್ಚೇಸ್ ಮಾಡಿದ್ವಿ. ನೋಡ್ತಿದ್ದೀರಲ್ವ, ಚಿಕ್ಕ ಎಳೆ ಮಕ್ಳಿಗೆ ಯೂಸ್ ಆಗುತ್ತಲ್ವ ಆ ಥರ ಐಟಮ್ಸ್ ಕೂಡ ಇಟ್ಟಿದ್ದಾರೆ. ಜೊತೆಗೆ ದೊಡ್ಡ ಮಕ್ಳು ಆಡೋ ರಿಮೋಟ್ ಕಾರು, ಕೇರಮ್ ಬೋರ್ಡು, ಮತ್ತು ಸ್ಲೇಟಲ್ಲಿ ಬರೆದ್ಬಿಟ್ಟು ಮ್ಯಾಜಿಕ್ ಸ್ಲೇಟ್ ಅಂತಾರಲ್ವ, ಸೊ ಅದು ಕೂಡ ಇದೆ. ಜೊತೆಗೆ ಕ್ವಾಲಿಟಿ ವೈಸು ಅಂದರೆ ಕಾಸು ಜಾಸ್ತಿ ಆದಂಗೆ ಕ್ವಾಲಿಟಿ ಚೆನ್ನಾಗಿರುತ್ತಲ್ಲ ಆ ಥರ ಪ್ರಾಡಕ್ಟ್ಸು ಇದೆ. ಕಮ್ಮಿ ರೇಟಿಗಿರುವಂಥ ಪ್ರಾಡಕ್ಟ್ಸು ಸೇಮ್ ಕೂಡ ಇರುತ್ತೆ. ಸೊ ನೋಡಿ ತೊಗೋಬೋದು ನಾವು ಯಾವ್ದು ಬೇಕೋ ಅದನ್ನು. ತುಂಬ ಚೆನ್ನಾಗಿತ್ತು. ಇಲ್ಲಿ ಅವರೊಬ್ಬರು ನನ್ನ ಮಗ ಬಂದಿದ್ದ ತಕ್ಷಣ ಬಬಲ್ಸ್ ಬಿಡ್ತಾಯಿದ್ರು. ನನ್ನ ಮಗ ಅಂತೂ ತುಂಬ ಎಂಜಾಯ್ ಮಾಡ್ತಾಯಿದ್ದ, ಕೊಡಿಸು ಕೊಡಿಸು ಅಂತ. ಅವ್ರು ಬಬಲ್ಸ್ ಬಿಟ್ಟಂಗೆ ಬಿಟ್ಟಂಗೆ ಹಿಡ್ಕೊಳಕ್ಕೆ ಹೋಗ್ತಿದ್ದ ಅವನು. ಅವ್ನ ಖುಷಿ ನೋಡಿನೇ ನನಗೆ ಖುಷಿ ಆಯಿತು. ಸೊ ಆಮೇಲೆ ಮತ್ತೆ ಬರ್ತಾ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಮತ್ತೆ ಮುಂದೆ ಬಂದ್ವಿ. ಮತ್ತು ಇಲ್ಲೆಲ್ಲ ಫುಲ್ ಮೇಕಪ್ ಐಟಮ್ಸ್ ಇಟ್ಟಿದ್ದಾರೆ. ಎಷ್ಟು ಚೆನ್ನಾಗಿದೆ ಅಂದರೆ ನಿಜ ಖುಷಿ ಆಗುತ್ತೆ. ಯಾರೆಲ್ಲ ಹೋಗಬೇಕು ತೊಗೋಬೇಕು ಅಂತ ಅಂದ್ಕೊಂಡಿದ್ರೆ, ಅಂದರೆ ಕಮ್ಮಿ ರೇಟಿಗೆ ಇಲ್ಲಿ ಒಂದು ಸತಿ ವಿಸಿಟ್ ಮಾಡಿ, ತೊಗೊಳಕ್ಕಾಗಿಲ್ಲ ಅಂದರೂ ಒಂದು ಸತಿ ನೋಡ್ಕೊಂಡು ಬನ್ನಿ, ತುಂಬ ಚೆನ್ನಾಗಿದೆ ನೋಡಿ. 50 ರುಪೀಸ್ ಅಷ್ಟೇ ಅಂತೆ, ಎಷ್ಟು ಚೆನ್ನಾಗಿದೆ ಅಲ್ವಾ. ಅವ್ರು ಮಾಡಿರೋದಕ್ಕೇ ಆ್ಯಕ್ಚುಲಿ ನಾವು ಕೊಡಬೇಕು, ಅಷ್ಟು ಚೆನ್ನಾಗಿದೆ ಪ್ರಾಡಕ್ಟ್ಸ್ ಎಲ್ಲ. ಎಷ್ಟು ಎಲ್ಲನೂ ತೊಗೊಂಡು ಬಂದು ಅವ್ರು ಇಲ್ಲಿಗೆ ತಂದು ಮಾರ್ತಿದ್ದಾರೆ ಅಂದರೆ ಅವ್ರಿಗೆ ಪ್ರಾಫಿಟ್ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಬಟ್ ಅಷ್ಟು ಕಮ್ಮಿ ರೇಟಿಗೆ ಮಾರ್ತಿದ್ದಾರೆ. ಸೊ ಅಲ್ಲಿಂದ ಮುಂದೆ ಹೋದರೆ ಅಂದರೆ ಮನೆಗೆ ಯೂಸ್ ಆಗುವಂಥ ಸ್ಟೀಲ್ ಐಟಮ್ಸು, ಬಾಕ್ಸಸ್ಸು, ಪ್ಲಾಸ್ಟಿಕ್ ಬಾಕ್ಸಸ್ಗಳು ಎಲ್ಲ ಥರನೂ ಇದೆ. ಇಲ್ಲಿ ನೋಡಿ, ರೊಟ್ಟಿ ಬೇಯಿಸ್ತಾರಲ್ವ, ಫುಲ್ಕ ಮಾಡೋದು ಅದು ಕೂಡ ಇದೆ. ಜಾಲರಿ ಇದೆ ಇಲ್ಲ ಅಂತ ಅನ್ನೋಗೆ ಇಲ್ಲ. ಧೂಳು ಕೊಡ್ಬೋದು, ಕಾರಿನ ಧೂಳು ಕೊಡ್ಬೋದು, ಪ್ರತಿಯೊಂದು ಇದೆ. ತುಂಬ ಚೆನ್ನಾಗಿದೆ ಇದು ಸೇಲ್ ಕೂಡ, ನನಗೆ ತುಂಬ ಇಷ್ಟ ಆಯಿತು. ಈ ಮನೇಲಿ ಸುಮ್ಮನೆ ಇರೋದ್ರ ಬದಲು ಒಂದು ಸತಿ ವಿಸಿಟ್ ಮಾಡಿ, ನಿಮಗೇನೆ ಮತ್ತು ಟೈಮ್ ಕೂಡ ಹೋಗುತ್ತೆ. ಜೊತೆಗೆ ನಿಮಗೊಂದು ಐಡಿಯಾ ಬರುತ್ತೆ ಏನು ಬೇಕು ಏನಿಲ್ಲ, ಮತ್ತು ಇಷ್ಟು ಪ್ರೈಸಿಗೆ ಸಿಗ್ತಿದೆಯಾ ಇಲ್ವಾ, ಪ್ರತಿಯೊಂದೂ ನಿಮಗೆ ಎಕ್ಸ್ಪೀರಿಯೆನ್ಸ್ ಕೂಡ ಆಗುತ್ತೆ. ಇದು ನೋಡಿ ಫ್ರೂಟ್ಸ್ ಹಾಕಿಡೋದು. ಕೆಲವರು ಫ್ರೂಟ್ಸ್ ಇಟ್ಟಾದಮೇಲೆ ಮೇಲೆಲ್ಲ ಚಿಕ್ಕ ಚಿಕ್ಕದು ಹುಳಗಳು, ಮತ್ತು ಸೊಳ್ಳೆ ಆಗೋದು ಅದೆಲ್ಲ ಆಗುತ್ತೆ. ಬಟ್ ಇದನ್ನು ಇಟ್ಟರೆ, ಇದ್ರೊಳಗಿಟ್ಟರೆ ಫ್ರೂಟ್ಸ್ ಕೂಡ ಫ್ರೆಶ್ ಆಗಿರುತ್ತೆ, ಏರ್ ಆಗುತ್ತೆ, ಓಡಾಡುತ್ತಲ್ವ, ಸೊ ಹಾಗಾಗಿ ಫ್ರೆಶ್ ಕೂಡ ಇರುತ್ತೆ. ಇಲ್ಲಿ ನೋಡಿ ಆಯಿಲ್ ಬಾಟಲ್ಸ್ ಎಷ್ಟು ಚೆನ್ನಾಗಿದೆ ಅಂತ ಕ್ಯೂಟಾಗಿ, ಅರ್ಧ ಲೀಟ್ರದ್ದು ಮತ್ತು 1 ಲೀಟರ್ದಂತೆ ಅದು. ಇದು ನಾನು ಕೇಳಿದೆ ಆ್ಯಕ್ಚುಲಿ 50 ರುಪೀಸ್ ಹೇಳಿದ್ರು. ತುಂಬ ಇಷ್ಟ ಆಯಿತು. ಬಟ್ ಅದು ಡ್ಯಾಮೇಜ್ ಕೂಡ ಆಗಿತ್ತು ಸ್ವಲ್ಪ, ಹಾಗಾಗಿ ಇದನ್ನು ತೊಗೊಳ್ಲಿಲ್ಲ ನಾವು. ನೋಡಿದ್ವಿ, ಬಂದ್ಬಿಟ್ವಿ. ಅದಾದಮೇಲೆ ಒಂದು ಉಂಡಿ ಬಾಕ್ಸ್ ತೊಗೊಂಡೆ ನಾನು ಆ್ಯಕ್ಚುಲಿ. ಅದಾದಮೇಲೆ ಮತ್ತೆ ಪಾಟ್ಗಳು ನೋಡಿ ಎಷ್ಟು ಚೆನ್ನಾಗಿದೆ, ಸೋಪಿನ ಡಬ್ಬಗಳು, ಬ್ರಷ್ಗಳು, ದಾರ ಹಗ್ಗ ಕಟ್ಟೋ ದಾರ, ಬಟ್ಟೆ ಒಣಗಕ್ಕೆ ಯೂಸ್ ಆಗಲಿ ಅಂತ ದಾರ, ಮತ್ತು ಸೀಸರು ಪ್ರತಿಯೊಂದು ಇಟ್ಟಿದ್ದಾರೆ. ಏನೂ ಇಲ್ಲ ಅನ್ನೋ ಹಾಗೆ ಇಲ್ಲ. ಒಂದು ಸಂಸಾರ ನಡ್ಸೋಕ್ಕೆ ಒಂದು ಐಟಮ್ಸ್ ಬೇಕು ಅಂದರೆ ಇಲ್ಲಿಗೆ ಬಂದರೆ ಪ್ರತಿಯೊಂದೂ ಇಲ್ಲೇ ಸಿಕ್ಬಿಡುತ್ತೆ. ಸೊ ಅಲ್ಲಿ ಅದಾದಮೇಲೆ ಮುಂದೆ ಹೋದರೆ ನೋಡ್ತಾ ಇದ್ದೀರಲ್ವ, ಆಟದ್ದು ಎಲ್ಲ ರಾಟೆ ಮತ್ತು ಕೊಲಂಬಸ್ಸು ಪ್ರತಿಯೊಂದು ಬಂದಿದೆ. ತುಂಬ ಚೆನ್ನಾಗಿದೆ. ಎಲ್ಲರೂ ಇಲ್ಲಂತೂ ಇರೋರೆಲ್ಲರೂ ಪ್ರತಿಯೊಬ್ಬರೂ ಇಲ್ಲಿ ಬಂದು ಆಟ ಆಡ್ತಾರೆ, ಟೈಮ್ ಸ್ಪೆಂಡ್ ಮಾಡ್ತಾರೆ, ಒಳ್ಳೆ ಟೈಮ್ ಸ್ಪೆಂಡ್ ಮಾಡ್ಬೋದು. ಯಾರೆಲ್ಲ ಕೆಲ್ಸಕ್ಕೆ ಹೋಗಿ ಮೈಂಡ್ ಟಯರ್ಡ್ ಆಗಿರುತ್ತೆ ಅವರೆಲ್ಲರೂ ಇಲ್ಲಿ ಬಂದು ಸ್ವಲ್ಪ ಮೈಂಡನ್ನ ಫ್ರೀ ಮಾಡ್ಕೋಬೋದು. ಆ್ಯಕ್ಚುಲಿ ನಾವು ದಿನ ಪಾರ್ಕಿಗೆ ಹೋಗ್ತೀವಿ, ಮೈಂಡ್ ಫ್ರೀ ಆಗುತ್ತೆ, ಜೊತೆಗೆ ವಾಕ್ ಕೂಡ ಆಗುತ್ತೆ ಅಂತ ಇವತ್ತು ಇಲ್ಲಿಗೆ ಬಂದಿದ್ವಿ. ಜೊತೆಗೆ ಮಳೆ ಬೇರೆ ಬಂದಿತ್ತು, ಆದರೂ ಪರವಾಗಿಲ್ಲ ಹೋಗೋಣ ಅಂತ ಹೇಳ್ಬಿಟ್ಟು ಹೋದ್ವಿ. ದೊಡ್ಡೋರು ಆಡೋಕ್ಕೆ ದೊಡ್ಡ ಆಟಗಳಿದ್ರೆ ಮಕ್ಕಳುಗಳು ಆಡೋಕ್ಕೆ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಕ್ಯೂಟಾಗಿ ಚಿಕ್ಕ ಕಾರ್ಗಳಿದೆ, ಜೊತೆಗೆ ಸೇಫ್ಟಿ ಕೂಡ ಇದೆ. ನೋಡ್ತಾ ಇದ್ದೀರಲ್ವ ಚಿಕ್ಕ ಚಿಕ್ಕ ಕಾರಲ್ಲಿ ಮಕ್ಕಳೆಲ್ಲ ಹೇಗೆ ಆಟ ಆಡ್ತಿದ್ದಾರೆ ಅಂತ. ಆ ಮಕ್ಕಳು ಖುಷಿ ನೋಡ್ತಿದ್ರೇ ನಮಗೆ ಖುಷಿಯಾಗುತ್ತೆ, ಅಷ್ಟು ಎಂಜಾಯ್ ಮಾಡ್ತಾಯಿದ್ರು. ಜೊತೆಗೆ ಇಲ್ಲಿ ಆಲೂ ಟ್ವಿಸ್ಟರು, ಗೋಬಿ, ಪಾನಿಪುರಿ ಇದೆಲ್ಲನೂ ಮಾರ್ತಿದ್ದಾರೆ. ಅಲ್ಲಿಗೆ ಬಂದವರು ಇದನ್ನು ಕೂಡ ಟ್ರೈ ಮಾಡಿ ಒಂದ್ಸಲಿ. ಜೊತೆಗೆ ನಾವು ಹೋಗಿದ್ದಿದ್ದು ಆ್ಯಕ್ಚುಲಿ ನಮಗೂ ಗೊತ್ತಿರಲಿಲ್ಲ ಇಲ್ಲಿ ಎಕ್ಸಿಬಿಷನ್ ಹಾಕಿದ್ದಾರೆ ಅಂತ. ನನ್ನ ಫ್ರೆಂಡ್ ಹಸ್ಬೆಂಡ್ ಹೋಗಿ ನೋಡ್ಕೊಂಡು ಬಂದು ನನ್ನ ಫ್ರೆಂಡಿಗೆ ಹೇಳಿದ್ರು. ಸೊ ಅವರು ನನಗೆ ಹೇಳಿದ್ಮೇಲೆ ಸರಿ ನಡೀರಿ ಹೋಗಿ ನಾವು ಹೋಗಿ ಬರೋಣ, ಬೋರ್ ಆಗ್ತಾಯಿದೆ ಅಂತ ಹೇಳ್ಬಿಟ್ಟು ನಾವು ಹೋದ್ವಿ. ಸೊ ಹೋಗಿದ್ಕೂ ಫುಲ್ ಖುಷಿ ಆಯಿತು. ಹೋಗಿ ನಾವು ಸ್ವಲ್ಪ ಪರ್ಚೇಸ್ ಮಾಡಿಕೊಂಡು ಬಂದ್ವಿ. ಇಲ್ಲಿ ನೋಡ್ತಿದ್ದೀರಲ್ವ ರಂಗೋಲಿ ಬಿಡಿಸೋದು, ನಲ್ಲಿ ಟ್ಯಾಪ್ಗಳು ಪ್ರತಿಯೊಂದು ಇದೆ. ಇಲ್ಲಿ ನೋಡಿ ಎಷ್ಟು ವೆರೈಟಿ ಆಫ್ ಪಿಕಲ್ಸ್ ಇದೆ ಅಂದರೆ ಇಷ್ಟೊಂಥರ ಉಪ್ಪಿನಕಾಯಿ ಮಾರ್ತಾರ ಅಂತಲೇ ನನಗೆ ಕನ್ಫ್ಯೂಷನ್ ಆಗೋಯ್ತು. ಅಷ್ಟು ಶಾಕ್ ಕೂಡ ಆಯಿತು. ಹಾಗಲಕಾಯಿ ಉಪ್ಪಿನಕಾಯಿ, ಬೆಳ್ಳುಳ್ಳಿ ಉಪ್ಪಿನಕಾಯಿ, ಮಾವಿನಕಾಯಿ ಉಪ್ಪಿನಕಾಯಿ, ಅದು ನೋಡಿದ್ರಲ್ಲ ದೊಡ್ಡ ದೊಡ್ಡದು ಉಪ್ಪಿನಕಾಯಿ ಎಷ್ಟು ದಪ್ಪ ಇದೆ ಅಂತ ಮೆಣಸಿನ್ಕಾಯ್ದು, ಅದು ನೆಲ್ಲಿಕಾಯಿ ಉಪ್ಪಿನಕಾಯಿ ಅಂತೆ, ಎಲ್ಲ ಥರನೂ ಉಪ್ಪಿನಕಾಯಿಗಳಿದೆ. ಇಲ್ಲಿರೋ ಉಪ್ಪಿನಕಾಯಿನ ನೋಡಿ ನನಗೆ ಒಂಥರ ಆಗಿಬಿಡ್ತು. ಬಟ್ ಎಷ್ಟೋ ಜನ ತೊಗೋತಾಯಿದ್ರು. ಕ್ಯಾಪ್ಸಿಕಮ್ ಉಪ್ಪಿನಕಾಯಿ ಅಂತೆ, ಅದು ನೋಡಿ ಅದು ಹೆಂಗಿದೆ. ಬೆಳ್ಳುಳ್ಳಿ ಉಪ್ಪಿನಕಾಯಿ ನೋಡಿ, ಅದರಲ್ಲೂ 2-3 ಥರ ಮಾಡಿದ್ದಾರೆ ಪಿಕಲ್ಸು.
ಬಟ್ ಚೆನ್ನಾಗಿದೆಯೋ ಚೆನ್ನಾಗಿಲ್ವೋ ಗೊತ್ತಿಲ್ಲ, ಬಟ್ ನಾವಿವೆಲ್ಲ ತೊಗೊಳ್ಳಲ್ಲ ಅಲ್ವಾ. ಸೊ ಜಸ್ಟ್ ಸುಮ್ಮನೆ ವೀಡಿಯೋ ಮಾಡಿದೆ. ಯಾರಾದರೂ ತೊಗೋಬೇಕು ಅಂದ್ಕೊಂಡಿದ್ರೆ ಹೋಗಿ ತೊಗೊಳ್ಳಿ. ಅಲ್ಲಿಂದ ನಾವು ಊಟ ಮಾಡೋಣ ಅಂತ ಹೇಳ್ಬಿಟ್ಟು ಸಾತ್ವಿಕ್ ಗ್ರ್ಯಾಂಡ್ಸ್ ಹೋಟೆಲಿಗೆ ಹೋದ್ವಿ. ಅಲ್ಲಿ ಹೋಗಿ ಅಮ್ಮ ಬಂದಿದ್ದರು. ಸೊ ಅಮ್ಮನ ಕರ್ಕೊಂಡು ಊಟಕ್ಕೆ ಹೋದ್ವಿ. ಸೊ ಅಲ್ಲೋಗಿ ಲೈಟಾಗಿ ಒಂದೊಂದು ಮಸಾಲೆ ದೋಸೆ ತಿಂದ್ವಿ ನಾನು, ಅಪ್ಪು, ಅಮ್ಮು, ನನ್ನ ತಂಗಿ ಯಶು ಮತ್ತು ಕಲ್ಪನಾ ಎಲ್ಲರೂ ಹೋಗಿ ಒಂದೊಂದು ಮಸಾಲೆ ದೋಸೆ ಜೊತೆಗೆ ಕಾಫಿ ಕೂಡ ತೊಗೊಂಡ್ವಿ. ಹೋಟೆಲ್ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ ಎನ್ವಿರಾನ್ಮೆಂಟು. ಆಚೆ ಮಳೆ ಜೊತೆಗೆ ಬಿಸಿ ಬಿಸಿ ಮಸಾಲೆ ದೋಸೆ ಜೊತೆಗೆ ಕಾಫಿ ಕುಡಿದ್ವಿ. ಅಷ್ಟಕ್ಕೇ ನಮಗೆ ಹೊಟ್ಟೆ ತುಂಬೋಯಿತು. ನನ್ನ ಮಕ್ಕಳು ಮಾತ್ರ ನಿಧಾನ ಕುಡಿತಿದ್ದಾರೆ. ನಾವು ತಿಂದು ಕಾಫಿ ಕುಡ್ದಾದ್ರೂ ನನ್ನ ಮಗ ಮತ್ತು ನನ್ನ ಮಗಳದ್ದು ಊಟ ಇನ್ನೂ ಆಗಿರಲಿಲ್ಲ. ಇದಾಗಿತ್ತು ಇವತ್ತಿನ ವ್ಲಾಗ್. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. Thank you.